Non alcoholic beverage service. Juice, soft drinks, non alcoholic ಬೆವರೇಜ್ಗಳನ್ನು ರೆಸ್ಟೋರೆಂಟ್ಗಳಲ್ಲಿ ಅತಿಥಿಗಳು ಪದೇ ಪದೇ ಕೇಳುತ್ತಾ ಇರುತ್ತಾರೆ. ಇವುಗಳನ್ನು ಸರ್ವ್ ಮಾಡುವ ಒಂದು ವಿಧಾನವಿರುತ್ತದೆ. ಬನ್ನಿ, ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇದಕ್ಕಾಗಿ ನಿಮಗೆ ಬೇಕಾಗಿದೆ ಸ್ವಚ್ಛವಾಗಿರುವ ಸಾಲ್ವರ್, ನ್ಯಾಪ್ಕಿನ್ ಅಥವಾ ಟಿಶ್ಯೂ ಪೇಪರ್ ಹೋಲ್ಡರ್, ಸ್ಟ್ರಾ ತುಂಬಿರುವ ಸ್ಟ್ರಾ ಹೋಲ್ಡರ್, ಗ್ಲಾಸ್ ಕೋಸ್ಟರ್ ಮತ್ತು ಹೈಬಾಲ್ ಗ್ಲಾಸ್. ಯಾವುದೇ ಪಾನೀಯವನ್ನು ಸರ್ವ್ ಮಾಡುವ ಮೊದಲು ಬಲಭಾಗದಿಂದ ನೀರನ್ನು ಸರ್ವ್ ಮಾಡಬೇಕು. ಕೊಟ್ಟಿರುವ ಆರ್ಡರ್ನ ಅನುಸಾರ ಪಾನೀಯವನ್ನು ಸೈಡ್ ಸ್ಟೇಷನ್ನಿಂದ ತೆಗೆದುಕೊಂಡು ಟೇಬಲ್ ಬಳಿ ಹೋಗಿ. ಎಲ್ಲದಕ್ಕಿಂತ ಮೊದಲು ಟೇಬಲ್ ಮಧ್ಯದಲ್ಲಿ ಸ್ಟ್ರಾ ಹೋಲ್ಡರ್ ಮತ್ತು ಟಿಶ್ಯೂ ಪೇಪರ್ ಹೋಲ್ಡರ್ ಅನ್ನು ಇಡಿ. ನಂತರ ಆರ್ಡರ್ ಮಾಡಿದ ಪಾನೀಯಗಳನ್ನು ಒಂದೊಂದಾಗಿ ಅತಿಥಿಯ ಬಲಭಾಗದಿಂದ ಸರ್ವ್ ಮಾಡಿ. ನೆನಪಿನಲ್ಲಿಡಿ, ಸರ್ವಿಸ್ ಅನ್ನು ಮೊದಲು ಮಹಿಳಾ ಅತಿಥಿಗಳಿಂದ ಪ್ರಾರಂಭ ಮಾಡಬೇಕು. ಪಾನೀಯಗಳನ್ನು ಸಂಪೂರ್ಣವಾಗಿ ಸರ್ವ್ ಮಾಡಿದ ನಂತರ ನಗುತ್ತಾ "ಪ್ಲೀಸ್ ಎಂಜಾಯ್ your drink" ಎಂದು ಹೇಳಿ. ಪಾನೀಯ ಗ್ಲಾಸ್ನ ಕಾಲು ಭಾಗ ಮುಗಿದ ತಕ್ಷಣ ಅತಿಥಿಯನ್ನು ರಿಪೀಟ್ ಆರ್ಡರ್ಗಾಗಿ ಕೇಳಿ. ಪಾನೀಯಗಳನ್ನು ಸರ್ವ್ ಮಾಡುವಾಗ ಇವುಗಳ ಬಗ್ಗೆ ನೆನಪಿನಲ್ಲಿಡಿ. ಸಾಲ್ವರ್ ಯಾವಾಗಲೂ ಸ್ವಚ್ಛವಾಗಿರಬೇಕು ಮತ್ತು ಒಣಗಿರಬೇಕು. ಪಾನೀಯಗಳನ್ನು ಸರ್ವ್ ಮಾಡುವ ಮೊದಲು ಗ್ಲಾಸ್ ಎಲ್ಲಿಯಾದರೂ ಒಡೆದಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಪಿಕಪ್ ಮಾಡುವ ಸಮಯದಲ್ಲಿ ಪಾನೀಯವು ಸರಿಯಾಗಿ ಗಾರ್ನಿಷ್ ಆಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈಗ ನಿಮಗೊಂದು ಕೆಲಸ. ನಾನ್ ಆಲ್ಕೋಹಾಲಿಕ್ ಡ್ರಿಂಕ್ಸ್ ಮತ್ತು ಅವುಗಳ ಜೊತೆ ಮಾಡುವ ಗಾರ್ನಿಷಿಂಗ್ ಪಟ್ಟಿಯನ್ನು ಮಾಡಿ.